Hi, welcome back to my channel. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಆಸೆ ಸಂಚಿಕೆಯನ್ನು ನಾವು ನೋಡೋಣ. ಅಡುಗೆ ಮನೆಯಲ್ಲಿ ಮೀನಾ ಅಡುಗೆ ಮಾಡ್ತಾ ಇರ್ತಾಳೆ. ಜೊತೆಗೆ ಸೂರ್ಯನು ಅಲ್ಲೇ ಕೂತ್ಕೊಂಡು ಕ್ಯಾರೆಟ್ನ ತಿಂತಾ ಇರ್ತಾನೆ. ಆಗ ಸೂರ್ಯ ಮೀನನಿಗೆ, ಮೀನಮ್ಮ, ಬೆಳ್ಳಿ ಹತ್ರ ಚಿನ್ನನ ಇಟ್ಟರೆ ಚಿನ್ನ ಕರಗುತ್ತಂತೆ, ಹೌದಾ ಅಂತ ಕೇಳ್ತಾನೆ. ಅದಕ್ಕೆ ಮೀನಾ ಹೌದು ಅಂತ ಹೇಳ್ತಾಳೆ. ಅದೇ ರೀತಿ ತಾಮ್ರದ ಬಿಂದಿಗೆಯಲ್ಲಿ ನೀರು ಇಟ್ಕೊಂಡು ಕುಡಿದ್ರೆ ದೇಹ ಕರಗುತ್ತಂತೆ, ನಿಜವಾ ಅಂತ ಕೇಳ್ತಾನೆ. ಅದಕ್ಕೆ ಮೀನಾ ಹೌದು ಅಂತಾಳೆ. ಹಾಗೆ ಹಣದ ಮೇಲೆ ಸಕ್ಕರೆನ ಇಟ್ಟರೆ ಸಕ್ಕರೆ ಕರಗುತ್ತಂತೆ, ಹೌದಾ ಅಂತ ಕೇಳ್ತಾನೆ. ಅದಕ್ಕೆ ಮೀನಾ ಇದು ಸುಳ್ಳು ಅಂತ ಮೀನಾ ಹೇಳ್ತಾಳೆ. ಯಾರು ಹೇಳಿದ್ದು ನಿಮಗೆ ಅಂತಾಳೆ. ಯಾರು ಏಕೆ ಹೇಳಬೇಕು, ನಾನು ಹೇಳ್ತಿರೋದು ಡಬ್ಬದಲ್ಲಿರೋ ಸಕ್ಕರೆ ಬಗ್ಗೆ ಅಲ್ಲ, ದಬಾಯಿಸ್ಕೊಂಡು ಬರೋ ಸಕ್ಕರೆ ಬೈಲು ಶಾಂತಮ್ಮನ ಬಗ್ಗೆ ಅಂತ ಸೂರ್ಯ ಮೀನನಿಗೆ ಹೇಳ್ತಾನೆ. ಆ ಗುಂಗ್ರಮ್ಮನಿಗೆ ಸಕ್ಕರೆ ವೀಕ್ನೆಸ್ ಏನಂತ ಗೊತ್ತಾಗಿದೆ, ಅದಕ್ಕೆ ಸರಿಯಾಗಿ ಅವಳು ಚಿನ್ನನ ತಂದು ಸಕ್ಕರೆ ಕೊಟ್ಟು ಅವಳನ್ನು ಕರಗಿಸ್ಬೇಕಂತ ಮಾಡ್ತಿದ್ದಾಳೆ ಅಂತ ಹೇಳ್ತಾನೆ. ಅದೇನೇ ಆಗಲ್ರಿ, ಆದರೆ ರೋಹಿಣಿಯವರು ಅವ್ರು ಚೆನ್ನಾಗಿದ್ದರೆ ಖುಷಿ ಖುಷಿಯಾಗಿರ್ತಾರೆ ಅಂತ ಮೀನಾ ಹೇಳ್ತಾಳೆ. ನೋಡೋಕ್ಕಾಗ್ತಾ ಇಲ್ಲ ರೀ ಅವ್ರ ಪಾಡನ್ನ ಅಂತ ಮೀನಾ ಹೇಳಿದಾಗ ಸೂರ್ಯ, ಬ್ರಹ್ಮರಾಕ್ಷಸಿ ಹದಿನೇಳನೇ ಜನ್ಮ ಕಣೆ ಅದು, ಅದು ನಗ್ತಾ ಇದ್ದರೆ ಮನೆ ಸೀಳಿ ಹೋಗುತ್ತೆ, ಯಾವತ್ತೂ ನೋವಲ್ಲೇ ಇರಬೇಕು ಅಂತ ಸೂರ್ಯ ಹೇಳ್ತಾನೆ. ಆವಾಗ ಮೀನಾ, ಯಾಕ್ರಿ ನಿಮ್ಗ್ಯಾಕಿಂತ ದುಷ್ಟ ಬುದ್ಧಿ ಅಂತ ಮೀನಾ ಕೇಳ್ತಾಳೆ. ಹೀಗೆ ಸೂರ್ಯ ಮೀನಾ ಮಾತಾಡ್ತಾ ಇರುವಾಗ ಮೀನಾ, ರೀ ನಿಮಗೊಂದು ನಾನು ವಿಷಯ ಹೇಳಬೇಕು ಅಂತಾಳೆ. ಆಗ ಸೂರ್ಯ, ಏನೇ ಅದು ಅಂದಾಗ, ಕನಕ ಒಂದು ಹುಡುಗನ ಪ್ರೀತಿ ಮಾಡ್ತಿದ್ದಾಳ್ರಿ ಅಂತ ಮೀನಾ ಹೇಳಿದಾಗ, ಏನಂದೆ, ಓಹೋ ಮಗು ದೊಡ್ಡದಾಗಿದೆ ಅಂತ ಸೂರ್ಯ ಅಂತಾನೆ. ಓ ನನಗೆ ಹೇಳೇ ಇಲ್ಲ ಅಂದಾಗ ನಾನು ಹೇಳ್ತಿದ್ದೀನಿ ಅಲ್ಲ ಅಂತ ಮೀನಾ ಸೂರ್ಯನಿಗೆ ಹೇಳ್ತಾಳೆ. ಸರಿ, ಇದು ಎಷ್ಟು ದಿನದಿಂದ ನಡೆದಿದೆ ನಡೀತಿದೆ ಅಂತ ಸೂರ್ಯ ಕೇಳ್ತಾನೆ. ಸ್ವಲ್ಪ ದಿನದಿಂದ ಅಂತಾರೆ. ಓ ತಮ್ಮದೇ ಏನು ಇದಕ್ಕೆ ಸಾರಥ್ಯ ಅಂತ ಸೂರ್ಯ ಕೇಳ್ತಾನೆ. ಹೌದು ಅಂತ ಮೀನಾ ಹೇಳ್ತಾಳೆ. ಆವಾಗ ಹುಡುಗ, ಇದು ಕೈ ಹಿಡಿಯೋ ಲವ್ವ ಅಥವಾ ಕೈ ಕೊಡೋ ಲವ್ವ ಅಂತ ಸೂರ್ಯ ಮೀನನ್ನ ಕೇಳ್ತಾನೆ. ಆಗ ಮೀನಾ, ಅವರಿಬ್ಬರು ಮದುವೆ ಆಗೋಕ್ಕೆ ರೆಡಿಯಾಗಿದ್ದಾರೆ, ಅದಕ್ಕೆ ನೀವು ಒಪ್ಪಬೇಕು ಅಂತ ಹೇಳ್ತಾಳೆ. ಹಾಗೆ ನಾಳೆ ಆ ಹುಡುಗನ ನಮಗೆ ಭೇಟಿ ಮಾಡಿಸ್ತೀನಿ ಅಂತ ಹೇಳಿದ್ದಾಳೆ ಅಂತ ಹೇಳ್ತಾಳೆ. ಎಲ್ಲ ಅವರವರೇ ಒಪ್ಕೊಂಡ ಮೇಲೆ ನಮ್ಮದೇನಿದೆ ಅಂತ ಸೂರ್ಯ ಹಾಗೆ ರೇಗಿಸ್ತಿರ್ತಾನೆ. ಆವಾಗ ಈ ಕಡೆ ಶಾಂತಿ ರೋಹಿಣಿ ಕೊಟ್ಟಿರೋ ಚ ಗೋಲ್ಡನ್ನು ಕತ್ತಲ್ಲಿ ಹಾಕ್ಕೊಂಡು ಸೆಲ್ಫಿನ ಹೊಡ್ಕೋತಿರ್ತಾಳೆ, ತುಂಬ ಚೆನ್ನಾಗಿದೆ ಅಂತ ಅಂದ್ಕೊತ. ಈ ಕಡೆ ರೋಹಿಣಿ ರೂಮಲ್ಲಿ ನಿಂತಿರ್ತಾಳೆ. ಆವಾಗ ಮನೋಜ ಹಾಡು ಹೇಳ್ಕೊಂತು ಬಂದು ಬೆಡ್ ಮೇಲೆ ಕೂತ್ಕೋತಾನೆ. ಆಗ ರೋಹಿಣಿಗೆ ಕೋಪ ಬಂದು ಅಲ್ಲಿರೋ ಗ್ಲಾಸ್ನ ಕೆಳಗೆ ತಳ್ತಾಳೆ. ಆವಾಗ ಮನೋಜ ಹೆದರಿ ಎದ್ದು ನಿಂತ್ಕೋತಾನೆ. ಏ ಏ ರೋಹಿಣಿ ಏನಾಯಿತು ಅಂತ ಮನೋಜ ಕೇಳಿದಾಗ ರೋಹಿಣಿ, ನಾನು ನಿಮಗೆ ಕೇಳಬೇಕು, ಏನಾಗಿದೆ ಈ ಮನೆಯಲ್ಲಿ ಇರೋರಿಗೆಲ್ಲ ಅಂತ ಮನೋಜನಿಗೆ ಕೇಳಿದಾಗ ಮನೋಜ, ನಾನೇನು ಎಮ್ ಬಿ ಬಿ ಎಸ್ ಕಲ್ತಿಲ್ಲ, ಐದು ಡಿಗ್ರಿ ಕಲ್ತಿದ್ದೀನಿ ಅಂತ ಹೇಳ್ತಾನೆ. ಅದಲ್ಲ ಮನೋಜ, ನಾನು ಹೇಳ್ತಿರೋದು ನನ್ನ ಪರಿಸ್ಥಿತಿ ಬಗ್ಗೆ ಹೇಳ್ತಾ ಇದ್ದೀನಿ ಅಂದಾಗ, ನಿನಗೇನಾಯಿತು ಚೆನ್ನಾಗೇ ಇದೆಯಲ್ಲ ಅಂದಾಗ, ಅಷ್ಟು ಕಾಸ್ಟ್ಲಿ ಚೈನ್ ನಾನು ತಂದು ಕೊಟ್ಟಿದ್ದೀನಿ, ಅತ್ತೆ ನನ್ನನ್ನು ಆದರೂ ತಿರಸ್ಕಾರ ಮಾಡ್ತಿದ್ದಾರೆ ಅಂತ ಹೇಳ್ತಾಳೆ. ಆವಾಗ ಮನೋಜ, ನೀನು ಅಷ್ಟೊಂದು ಮನಸ್ಸಿಗೆ ನೋವು ಮಾಡಿದ್ದೀಯಾ ಅವ್ರಿಗೆ ಅಂತ ಮನೋಜ ಹೇಳ್ತಾನೆ. ನಮ್ಮಮ್ಮಂದು ಮನ ಮಗು ಅಂತ ಮನಸ್ಸು, ಅದಕ್ಕೆ ಎಷ್ಟು ಗಾಯ ಆಗಿದೆ ಏನೋ ಅಂತ ಅಂತಾನೆ. ಆವಾಗ ರೋಹಿಣಿ, ಆ ಗಾಯಕ್ಕೆ ಸುಣ್ಣ ಬಣ್ಣ ಬಡಿಬೇಕಾ ಅಥವಾ ಇನ್ನೂ ಏನಾದರೂ ಮಾಡಬೇಕಾ ಅಂತ ಕೇಳ್ತಾಳೆ. ಹಲೋ ಹಲೋ, ಅವರು ನಮ್ಮಮ್ಮ ಅಂತ ರೋ ಮನೋಜ ರೋಹಿಣಿಗೆ ಅಂದಾಗ, ಒಂದು ದಿನ ಆದರೂ ಹೆಂಡತಿ ಪರ ಮಾತಾಡಿದ್ದೀರಾ ನೀವು ಅಂತ ಬೈತಾಳೆ. ರೋಹಿಣಿ ಮತ್ತು ಮನೋಜ ಹೀಗೆ ಕಿತ್ತಾಡ್ತಿರ್ತಾರೆ. ಹಾಗೆ ಈ ಕಡೆ ಶ್ರುತಿ ಮತ್ತು ರವಿ ಮಾತಾಡ್ತಾ ಇರ್ತಾರೆ. ಶ್ರುತಿ ಕೇಳ್ತಾಳೆ, ಏನು ಮಾಡಿದೆ ನಾನು ಹೇಳಿರೋದ್ ಬಗ್ಗೆ ಅಂತ ಕೇಳ್ತಾಳೆ. ಆವಾಗ ಯಾವ ವಿಷಯದ ಬಗ್ಗೆ ಅಂತ ರವಿ ಕೇಳ್ತಾನೆ. ಕೆಲಸಕ್ಕೆ ರಿಸೈನ್ ಮಾಡು ಅಂತ ಹೇಳಿದ್ದೆಲ್ಲ ಆ ವಿಷಯ ಅಂತ ರೋ ಶ್ರುತಿ ಹೇಳ್ತಾಳೆ. ಆ ನೀತು ನಿನ್ನ ಕೆಲಸಕ್ಕೆ ಸ್ವಲ್ಪನೂ ವ್ಯಾಲ್ಯೂ ಕೊಡ್ತಾ ಇಲ್ಲ, ಅದಕ್ಕೆ ನೀನಲ್ಲಿ ಕೆಲಸ ಮಾಡೋದು ನನಗೆ ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ ರವಿ ಅಂತ ಹೇಳ್ತಾಳೆ. ಹಾಗೆ ನೀನೇ ನೀತುಗೆ ಕಾಲ್ ಮಾಡಿ ಹೇಳಿಬಿಡು, ನಾಳೆಯಿಂದ ನಾನು ಕೆಲಸಕ್ಕೆ ಬರಲ್ಲ ಅಂತ ಶ್ರುತಿ ಹೇಳಿದಾಗ, ಶರ್ಟ್ ಚೇಂಜ್ ಮಾಡ್ತಾರೆ ಕೆಲಸನ ಚೇಂಜ್ ಮಾಡೋಕ್ಕಾಗಲ್ಲ ಶ್ರುತಿ ಅಂತ ಬೈತಾನೆ. ಆಗ ಶ್ರುತಿ, ನಾನು ಹಾಗಿದ್ರೆ ನಾನು ಒಂದು ಡಿಸೈಡ್ ಮಾಡಿದ್ದೀನಿ ಕೇಳು, ನಾನು ಒಂದು ಜಾಗನ ಪರ್ಚೇಸ್ ಮಾಡ್ತೀನಿ ಅಂತ ಹೇಳ್ತಾಳೆ. ಆವಾಗ ಯಾಕೆ ಮನೆ ಕಟ್ಟೋದಕ್ಕ ಅಂತ ರವಿ ಕೇಳ್ತಾನೆ. ಇಲ್ಲ, ರೆಸ್ಟೋರೆಂಟ್ನ ಓಪನ್ ಮಾಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ದುಡ್ಡು ಬೇಕಲ್ವಾ ಜಾಸ್ತಿ ಅಂದಾಗ, ನಮ್ಮ ಅಪ್ಪ ಅಮ್ಮನ ಕಡೆ ತರ್ತೀನಿ ಅಂತ ಹೇಳ್ತಾಳೆ. ಅದು ಅವ್ರ ಹತ್ರ ದುಡ್ಡು ಕೇಳೋದು ಬೇಡ ಅಂತ ನಾನು ಒಮ್ಮೆ ಹೇಳಿದ್ದೀನಲ್ವಾ, ನನಗೆ ಅದು ಇಷ್ಟನೂ ಆಗಲ್ಲ ಅಂತ ರವಿ ಹೇಳ್ತಾನೆ. ಅದಕ್ಕೆ ಶ್ರುತಿ, ಅದೆಲ್ಲ ದುಡ್ಡು ನಮ್ಮದೇ ಅಲ್ವಾ ಅಂದಾಗ ರವಿ, ಅದು ಅವರ ನಂತರ ನಿನಗೆ, ಅವ್ರು ಇನ್ನೂ ಇದ್ದಾರಲ್ವಾ, ಅವ್ರ ದುಡ್ಡು ತೊಗೊಳ್ಳೋದು ತಪ್ಪಾಗುತ್ತೆ, ನನಗೆ ಅದು ಇಷ್ಟ ಆಗಲ್ಲ ಅಂತ ಹೇಳ್ತಾನೆ. ಅದು ನನ್ನ ದುಡ್ಡು ಆಗಲ್ಲ ಅಂತ ಹೇಳ್ತಾನೆ. ಆಗ ಶ್ರುತಿ, ಇನ್ನೊಂದು ಹಾಗಿದ್ರೆ ನಾನು ಇನ್ನೊಂದು ಡಿಸೈಡ್ ಡಿಸೈಡ್ ಮಾಡಿದ್ದೀನಿ, ಅದನ್ನು ಕೇಳಿಬಿಡು ಅಂತ ಹೇಳ್ತಾಳೆ. ಆವಾಗ ಏನಿದು ಪಟಾಪಟ್ ಇವತ್ತು ಡಿಸೈಡ್ಗಳನ್ನ ತೊಗೋತಿದ್ದೀಯಾ ಅಂದಾಗ, ಸರಿ ಕೇಳು ಅಂದಾಗ, ಸರಿ ನನ್ನ ಒಂದು ದುಡ್ದು ದುಡಿದಿರುವಂಥ ದುಡ್ಡಲ್ಲೇ ನಾನು ರೆಸ್ಟೋರೆಂಟ್ನ ಓಪನ್ ಮಾಡ್ತೀನಿ, ಅದಕ್ಕೆ ನೀನೇ ಶೆಫ್ ಆಗಿ ಬಾ ಅಂತ ಹೇಳ್ತಾಳೆ. ಆವಾಗ ರವಿ, ಮೊದಲು ರೆಸ್ಟೋರೆಂಟ್ನ ಓಪನ್ ಮಾಡು, ಆಮೇಲೆ ಯೋಚನೆ ಮಾಡ್ತೀನಿ ಅಂತ ಹೇಳ್ತಾನೆ. ಹೀಗೆ ಹೇಳ್ತಾ ರವಿ ಅಲ್ಲಿಂದ ಎದ್ದು ಹೋಗ್ತಾನೆ. ಈ ಕಡೆ ಮಾರನೇ ದಿನ ಅರುಣ್ ಮತ್ತು ಕನಕ ಇಬ್ಬರು ದೇವಸ್ಥಾನಕ್ಕೆ ಬರ್ತಾರೆ ಸೂರ್ಯ ಮತ್ತು ಮೀನನಿಗೆ ಭೇಟಿಯಾಗೋಕ್ಕೆ. ಆವಾಗ ಅರುಣ ಕನಕನ ನೋಡ್ತಾ ನಿಲ್ತಾನೆ. ಸ್ವಲ್ಪ ಹೊತ್ತು ಮೈ ಮರಿತಾನೆ. ಸೀರೆಯಲ್ಲಿ ತುಂಬ ಚೆನ್ನಾಗಿ ಕಾಣ್ತಿದೆಯಾ ಅಂತ ಅರುಣ ಕನಕನಿಗೆ ಹೇಳ್ತಾನೆ. ಹಾಗೆ ಇಬ್ಬರು ದೇವಸ್ಥಾನದ ಒಳಗಡೆ ಹೋಗಿ ಕನಕ ಅರುಣ್ಗೆ, ಏನಿದು ಪಾಕೆಟು, ಏನಿದು ಬ್ಯಾಗ್ ತಂದಿದ್ದೀರಾ ಅಂದಾಗ, ಫಸ್ಟ್ ಟೈಮ್ ನಿಮ್ಮ ಮನೆಯವ್ರ ಜೊತೆ ಮಾತಾಡೋಕ್ಕೆ ಬಂದಿದ್ದೀನಿ, ಸ್ವೀಟ್ ತಂದಿದ್ದೀನಿ ಅಂತ ಹೇಳ್ತಾನೆ. ಇದು ಕನಕ ಆವಾಗ, ಇದು ಎಲ್ಲನೂ ನಿಮಗೆ ಗೊತ್ತಿದೆಯಲ್ಲ ಅಂತ ಹೇಳ್ ಕೇಳ್ತಾಳೆ. ಆವಾಗ ಪೊಲೀಸರಿಗೆ ಮನೆ ಮಠ ಇರಲ್ವಾ ಅಂತ ಅರುಣ್ ತಮಾಷೆಯಾಗಿ ಮಾತಾಡ್ತಾ ಇಬ್ಬರು ಅಲ್ಲೇ ಕಾಲ ಕಳೀತಿರ್ತಾರೆ. ಆವಾಗ ಆ ಕಡೆ ಸೂರ್ಯ ಮೀನಾ ಇವರಿಗೆ ಭೇಟಿ ಆಗಬೇಕು ಅಂತ ಬರ್ತಾ ಇರ್ತಾರೆ. ಬರುವಾಗ ಸೂರ್ಯ ಕಾರನ್ನು ನಿಲ್ಲಿಸ್ತಾನೆ. ಮೀನಾ ಆಗಲೇ ಲೇಟ್ ಆಯಿತು ಅಂತ ಅಂತಿದ್ರಿ, ಮತ್ತು ಯಾಕ್ರಿ ಇಲ್ಲಿ ನಿಲ್ಲಿಸಿದ್ರಿ ಅಂದಾಗ ಇಲ್ಲಿ ಹಣ್ಣು ತೊಗೊಂಡು ಹೋಗಬೇಕು ಅಂತ ಹೇಳ್ತಾನೆ. ಆವಾಗ ಸೂರ್ಯ ಮೀನಾ ಇಬ್ಬರು ಕೂಡ ಕಾರಿಂದ ಇಳಿದು ಅರುಣ್ಗೆ ಯಾವ ಇಷ್ಟ ಯಾವ ಹಣ್ಣು ಇಷ್ಟ ಅಂತ ಕೇಳಿಕೊಂಡು ಹಣ್ಣುಗಳನ್ನು ತಗೋತಾರೆ. ಹಾಗೆ ಕಾರಲ್ಲಿ ಹೋಗ್ತಾ ಕನಕನ ಬಗ್ಗೆ ಮತ್ತು ಹುಡುಗನ ಬಗ್ಗೆ ಮಾತಾಡ್ತಾ ಹೋಗ್ತಾರೆ. ಜೊತೆಗೆ ಸ್ವೀಟು ಕೂಡ ತಗೋತಾನೆ. ಯಾವ ಸ್ವೀಟು ಅರುಣ್ಗೆ ಇಷ್ಟ ಅಂತ ಕೇಳಿಕೊಂಡು ಮೈಸೂರು ಪಾಕನ ತಗೊಂಡು ಹೋಗ್ತಾರೆ. ದೇವಸ್ಥಾನಕ್ಕೆ ಸೂರ್ಯ ಮೀನಾ ಕೂಡ ಬಂದು ತಲುಪ್ತಾರೆ. ಆಗ ದೇವ ದೇವರ ದರ್ಶನವನ್ನು ಮಾಡಿಕೊಂಡು ಇವ್ರ ಕಡೆ ಬರ್ತಾ ಇರ್ತಾರೆ. ಆವಾಗ ಅರುಣ್ ಸೂರ್ಯನ ನೋಡಿ ಮುಖ ಒಂಥರ ಮಾಡ್ತಾನೆ. ಆಗ ಕನಕ ಕೇಳ್ತಾಳೆ, ಅರುಣ್ ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ ಅಂತ. ಆಗ ನನ್ನನ್ನು ಸಸ್ಪೆಂಡ್ ಮಾಡಿಸಿರುವಂಥ ರೌಡಿ ಇಲ್ಲೇ ಇದ್ದಾನೆ ಅದಕ್ಕೆ ಅಂತ ಅವನು ಹೇಳ್ತಾನೆ. ಅಷ್ಟರಲ್ಲಿ ಸೂರ್ಯ ಮೀನಾ ಬರ್ತಾರೆ. ಅಷ್ಟರಲ್ಲಿ ಸೂರ್ಯನ ನೋಡಿರುವಂಥ ಅರುಣ್ ತುಂಬ ಕೋಪದಿಂದ ನೋಡ್ತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ನಾನು ವಿಡಿಯೋ ಮಾಡಿ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಎಲ್ಲರಿಗೂ ಧನ್ಯವಾದ, ಶುಭವಾಗಲಿ.